ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಿಜವಾಗ್ಲೂ ಕೂಡ ಲಕ್ಷ್ಮಿ ತಾಂಡವ್ ಮತ್ತು ಭಾಗ್ಯ ಶ್ರೇಷ್ಠಾಗಿ ಏನು ಮಾಡ್ತಿದ್ದಾಳೆ, ಈ ಕಡೆ ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಶ್ರೇಷ್ಠ ಪದೇ ಪದೇ ಮದುವೆ ಆಗ್ತಿರೋದನ್ನು ನೋಡಿದಂಥ ಭಾಗ್ಯ ನಿಜವಾಗ್ಲೂ ಕೂಡ ರೋಸಿ ಹೋಗ್ತಾರೆ. ಇಷ್ಟು ದಿನ ಮಕ್ಕಳು ಅತ್ತೆ ಮಾವನಿಗಾಗಿ ಸುಮ್ಮನಿದ್ದಂಥ ಭಾಗ್ಯ ಇಂದು ಖಂಡಿತವಾಗ್ಲೂ ಕೂಡ ಸೆಡೆ ಬೀಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಬೇಡ ಅಂದಮೇಲೆ ಅವ್ರ ಕುತ್ತಿಗೆ ಕಟ್ಟಿರೋ ತಾಳಿ ನನಗೆ ಭಾರ ಆಗ್ತದೆ, ತಾಳಿ ಅವಶ್ಯಕತೆ ನನಗಿಲ್ಲ, ನನಗೆ ತಾಳಿ ಬೇಕಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಕುಸುಮವರು ತನ್ನ ಮಗ ಬದಲಾಗೋದಿಲ್ವಾ, ತನ್ನ ಮಗನಿಗೆ ಅವಕಾಶ ಇಲ್ವಾ ಅಂದಾಗ ಬದಲಾಗೋರು ಇದ್ದಿದ್ರೆ ಇಷ್ಟು ದಿನ ಬದಲಾಗಬೇಕಿತ್ತ. ಅಪ್ಪ ಅಮ್ಮನ ಥರ, ಅಪ್ಪ ಅಮ್ಮನ ದೇವ್ರ ಥರ ಕಾಣೋ ತಾಂಡವವರು ಇವತ್ತು ಅಪ್ಪ ಅಮ್ಮನ ಮಾತನ್ನು ಮೀರಿದ್ದಾರೆ ಅಂದರೆ ಅದು ಯಾರ ವಿಷಯದಲ್ಲೂ ಅಲ್ಲ, ಶ್ರೇಷ್ಠ ವಿಷಯದಲ್ಲಿ. ಅಲ್ಲೇ ಅರ್ಥ ಮಾಡ್ಕೋಬೇಕು ಶ್ರೇಷ್ಠ ಅವರ ಬದುಕಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ. ನಿಜ ಹೇಳಬೇಕು ಅಂದರೆ ಖುಷಿಯಿಂದ ಎಷ್ಟು ಬಾರಿ ಅವಳನ್ನ ಮದುವೆ ಆಗೋಕೆ ಹೋಗಿದ್ದಾರೆ. ಒಮ್ಮೆ ಕೂಡ ಮಕ್ಕಳು ಅಪ್ಪ ಹೋಗಬೇಡ ಅಂದರೂ ಕೂಡ ಹೋಗದೇ ಇರಲಿಲ್ಲ, ಹೋಗೇ ಬಿಟ್ರು. ಅಷ್ಟು ಇಂಪಾರ್ಟೆಂಟ್ ಇದ್ದಾಳೆ ಶ್ರೇಷ್ಠ ಅಂದಮೇಲೆ ಅವರ ಬದುಕಲ್ಲಿ ಶ್ರೇಷ್ಠ ಇದ್ರೇನೆ ಅರ್ಥ. ಯಾವುದೇ ಕಾರಣಕ್ಕೂ ನಾನೇನು ಜೊತೆ ಇನ್ನು ಅವ್ರ ಜೊತೆ ಇರೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ ತನ್ನ ತಾಳಿನ ತೆಗಿಯೋಕೆ ಹೋದರೆ ಇಲ್ಲಿ ತಾಳಿಗೆ ಇರ್ತಕ್ಕಂಥ ಮಹತ್ವದಿಂದ ತಾಳಿನ ತೆಗೆಯೋದು ಭಾಗ್ಯಕ್ಕೆ ಅಷ್ಟು ಸುಲಭ ಆಗೋದಿಲ್ಲ. ಆಗ ನಿಜವಾಗ್ಲೂ ಕೂಡ ಕುಸುಮ ಅವರು ಭಾಗ್ಯಗೆ ಬೆಂಬಲವಾಗಿ ನಿಂತ್ಕೋತಾರೆ. ನಾನಿದನ್ ಮಗಳೇ, ಇನ್ನು ಮುಂದೆ ಅತ್ತೆ ಸೊಸೆ ಸಂಬಂಧ ಮುರಿದೋಯ್ತು, ಇನ್ನೇನೇ ಇದ್ರು ಮಗಳು ಅಮ್ಮನ ಸಂಬಂಧ, ಇನ್ನು ಅಮ್ಮನ ಸ್ಥಾನದಲ್ಲಿ ನಾನು ಇರ್ತೀನಿ, ನಾನು ಅಮ್ಮ ಮಗಳಾಗಿ ಇನ್ನು ಮುಂದೆ ಜೊತೆಲಿರೋಣ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ತಾಂಡವ್ಗೆ ಈ ಮಾತನ್ನು ಕೇಳಿ ನಿಜವಾಗ್ಲೂ ಕೂಡ ಶಾಕ್ ಆಗುತ್ತೆ. ಆದರೆ ಶ್ರೇಷ್ಠಗೆ ತುಂಬ ಖುಷಿ ಆಗ್ತದೆ. ಆ ಕಡೆ ಶೌರ್ಯ ಕೂಡ ಮದುವೆನ ನಿಲ್ಲಿಸೋ ಪ್ರಯತ್ನ ಮಾಡ್ತಾರೆ, ಬಟ್ ಶ್ರೇಷ್ಠ ಯಾರ ಮಾತನ್ನ ಕೂಡ ಕೇಳುವುದಿಲ್ಲ. ಆದರೆ ಈ ಮದುವೆ ನಿಲ್ಲಿಸೋ ಮತ್ತೊಂದು ಪ್ರಯತ್ನ ಮಾಡೋದು ಸುನಂದವರು. ಸುನಂದವರು ತಮ್ಮಿಂದ ಎಷ್ಟು ಸಾಧ್ಯ ಆಗೋಷ್ಟು ಅಷ್ಟು ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಾರೆ, ಜೊತೆಗೆ ಮದುವೆನ ಉಳಿಸ್ಬೇಕು ಅಂತ ಟ್ರೈ ಮಾಡ್ತಾರೆ. ಆದರೆ ಎಲ್ಲರೂ ಕೂಡ ಭಾಗ್ಯ ಪರ ಬ್ಯಾಟಿಂಗ್ ಮಾಡ್ತಾರೆ. ಸುನಂದವರ ಮಾತಿಗೆ ಕಿಂಚಿತ್ತು ಬೆಲೆ ಸಿಗೋದಿಲ್ಲ. ಜೊತೆಗೆ ಗಂಡ ನನ್ನ ಮಗಳ ಜೊತೆ ಇರಬೇಕು, ಗಂಡ ಇಲ್ದಿರೋ ಬದುಕು ಒಂದು ಬದುಕಲ್ಲ, ಅಂದಮೇಲೆ ನನ್ನ ಮಗಳು ಗಂಡನ ಜೊತೆ ಹೇಗಾದರೂ ಮಾಡಿ ಬಾ ಅಲ್ಲೇಬೇಕು ಅಂತ ಹೇಳಿ ಸುನಂದವರು ಹೇಳಿದ್ರೆ ಇಲ್ಲಿ ಭಾಗ್ಯ ನಿರ್ಧಾರವನ್ನು ಮನ್ನಿಸುವುದಿಲ್ಲ. ಜೊತೆಗೆ ಇಲ್ಲಿ ದೇವ್ರ ಮುಂದೆ ತನ್ನ ಗಂಡಂಗೆ ಒಳ್ಳೇದಾಗಲಿ ಅಂತಾನೆ ಕೇಳಿಕೊಂಡು ತಾಳಿನ ತೆಗೆದು ತನ್ನ ತಾಳಿ ಇರಬೇಕಾಗಿರೋದು ಶ್ರೇಷ್ಠ ಕುತ್ತಿಗೆಯಲ್ಲಿ, ಇದಿರಬೇಕಾಗಿರೋದು ನಿಮ್ಮ ಕೈಯಲ್ಲಿ ಅಂತ ಹೇಳಿ ಕೊಟ್ಟು ಹೊರಟೆ ಬಿಡ್ತಾಳೆ. ಎತ್ತ ಕಡೆ ಸುನಂದವರು ಮತ್ತೆ ಇನ್ನೇನೋ ಮಾಡೋಕೆ ಹೋದರೆ ಅವ್ರ ಗಂಡ ಇನ್ನು ಮುಂದೆ ನಾನು ನಿನ್ನ ಪಾಲಿಗೆ ಇರುವುದಿಲ್ಲ ಅಂತ ಅನ್ಕೋ ಅಂತ ಹೇಳಿ ಹೆಂಡತಿಯನ್ನು ಕೂಡ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಮಕ್ಕಳಿಗೆ ಸತ್ಯ ಗೊತ್ತಾಗುತ್ತೆ, ಮಕ್ಕಳು ಕುಸ್ತು ಹೋಗ್ತಾರೆ. ಅಪ್ಪ ಇನ್ನು ಮುಂದೆ ನಮ್ಮ ಜೊತೆ ಇರಲ್ವಾ ಅಂತ ಹೇಳ್ತಿದ್ದಾರೆ. ನಾನೇ ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಂತು ನಿಮ್ಮನ್ನು ನೋಡ್ಕೋತೀನಿ ಮಕ್ಕಳ ಅಂತ ಹೇಳಿ ಅಮ್ಮನಿಗೂ ಕೂಡ ಅರ್ಥ ಮಾಡಿಸಿ ಅಲ್ಲಿಂದ ಹೋದರೆ ಇಲ್ಲಿ ಅಮ್ಮನಿಗೆ ತನ್ನ ಮಗಳು ಗಂಡನ ಜೊತೆ ಇಲ್ಲ ಅಂದಮೇಲೆ ಅವಳಿಗೆ ಏನು ಬೆಲೆ ಇರುತ್ತೆ, ಸಮಾಜ ಅವಳಿಗೆ ಬೆಲೆ ಕೊಡುವುದಿಲ್ಲ ಅನ್ನೋದಷ್ಟೇ ಸುನಂದವರ ಒಂದು ಮನ ಇಂಗಿತವಾಗಿದೆ. ತದನಂತರ ಭಾಗ್ಯ ಇಲ್ಲಿ ದೇವ್ರ ಮುಂದೆ ಬಂದು, ದೇವ್ರೆ, ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇರ್ತಕ್ಕಂಥ ಜನಗಳ ಮನಸ್ಸಲ್ಲೇ ಹೊರತು ನಿನ್ನಲ್ಲಲ್ಲ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ನೀನು ನನ್ನ ಜೊತೇಲಿ ಇರ್ತೀಯ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಮಕ್ಕಳನ್ನ ಒಬ್ಬಳೇ ಒಬ್ಬ ಒಬ್ಬಂಟಿಯಾಗಿ ನಿಂತು ಅವರನ್ನು ದೊಡ್ಡವರನ್ನಾಗಿ ಬೆಳೆಸ್ತೀನಿ ಅಂತ ಹೇಳಿ ಭಾಗ್ಯ ದೇವರ ಮುಂದೆ ಪ್ರತಿಜ್ಞೆಯನ್ನು ಮಾಡ್ತಿದ್ದಾರೆ. ಇದೇ ಟೈಮ್ಗೆ ಕುಸುಮ ಮತ್ತು ಧನ್ ಧರ್ಮ ಅಂಕಲ್ ಬಂದಿದ್ದೆ, ನೋಡು ಭಾಗ್ಯ, ಈ ರೀತಿ ಕತ್ತಲ್ಲಿ ಇರಬೇಡ ಅಂತ ಹೇಳಿ ಚೈನನ್ನು ಕೊಡ್ತಾರೆ. ಜೊತೆಗೆ ಇನ್ನೇನೋ ಹೇಳುವುದಕ್ಕೆ ಮುಂದಾಗ್ತಾರೆ. ತದನಂತರ ಇತ್ತ ಕಡೆ ನೋಡಿದ್ರೆ ಶ್ರೇಷ್ಠ ತಾಂಡವ್ ಮನೆಗೆ ಬಂದದ್ದಾಗಿದೆ. ಶ್ರೇಷ್ಠ ತಾಂಡವ್ ಮನೆಗೆ ಬರ್ತಿದ್ದಾಗೆ ಶ್ರೇಷ್ಠಗಂತೂ ಫುಲ್ ಖುಷಿ ಆಗ್ತದೆ. ಸೀರೆನದ್ದು ಒಳಗಡೆ ಬಂದು ತುಂಬಾನೇ ಕುಣಿದು ಕುಪ್ಪಳಿಸ್ತಾ ಇದ್ರೆ ಆ ಕಡೆ ತಾಂಡವ್ಗೆ ಭಾಗ್ಯ ಆಡಿದ ಮಾತುಗಳೇ ನೆನಪಾಗ್ತದೆ. ಏನು ತಾಂಡವ್, ನಮ್ಮಿಬ್ರು ಮದುವೆ ಆಗಿದೆ, ನೀನು ಖುಷಿ ಪಡಬೇಕು, ಭಾಗ್ಯ ಇನ್ನು ಮುಂದೆ ನಮ್ಮ ಲೈಫಲ್ಲಿ ಇರೋದಿಲ್ಲ, ಅವಳು ನಮ್ಮ ಲೈಫಿನಿಂದ ದೂರ ಹೋಗ್ಬಿಟ್ಲು ಅಂತ ಹೇಳ್ತಿದ್ರೆ, ಇಲ್ಲ ನನಗೆ ಅವಳು ಬೇಡ, ಅವಳ ಸಂಬಂಧ ನನಗೆ ಬೇಡ ಅಂತ ತಾಂಡವ್ ಹೇಳ್ತಿದ್ದಾರೆ. ಏನಾಗಿದೆ ತಾಂಡವ್, ಯಾಕೆ ಈ ರೀತಿ ಆಡ್ತಾ ಇದೆಯಾ ಅಂತ ಕೂಡ ಇಲ್ಲಿ ಶ್ರೇಷ್ಠ ಕೇಳ್ತಿದ್ರೆ ತಾಂಡವ್ಗೆ ಆ ಭಾಗ್ಯ ನನ್ನನ್ನು ರಿಜೆಕ್ಟ್ ಮಾಡಿದ್ಲು, ನಾನು ಅವಳನ್ನ ರಿಜೆಕ್ಟ್ ಮಾಡಬೇಕು ಅನ್ನೋದಷ್ಟೇ ಅವರ ಮನದಲ್ಲಿರುವುದು. ಅದೇ ಕಾರಣಕ್ಕೋಸ್ಕರ ಎಷ್ಟು ಕೊಬ್ಬಿರಬೇಕು, ಎಲ್ಲಿಂದ ಬಂತು ಅವಳಿಗೆ ಇಷ್ಟು ದುರಂಕಾರ ಅಂತ ಹೇಳ್ತಿದ್ರೆ ಅದೇ ಟೈಮ್ಗೆ ಸರಿಯಾಗಿ ಲಕ್ಷ್ಮಿ ಎಂಟ್ರಿ ಕೊಡ್ತಾಳೆ. ಲಕ್ಷ್ಮಿ ಎಂಟ್ರಿ ಕೊಟ್ಟಿದ್ದೆ ತಾಂಡವ್ ಶ್ರೇಷ್ಠ ಶಾಕ್ ಆದರೆ, ಏನಿದು ಲಕ್ಷ್ಮಿ ನೀನೇನಿಲ್ಲಿ, ಓ ಭಾಗ್ಯ ಮುಂದೆಯಿಂದ ನನಗೆ ಸಂಬಂಧ ಬೇಡ ಅಂದು ಹಿಂದೆಯಿಂದ ರಾಜಿ ಮಾಡೋಕೆ ನನ್ನನ್ನು ಕಳಿಸ್ಕೊಟ್ಲ, ಅಂಥದ್ದೇ ಮಾಡಿರ್ತಾಳೆ ಬಿಡು ಅಂತ ಶ್ರೇಷ್ಠ ಹೇಳ್ತಿದ್ರೆ, ಏನು ಅಷ್ಟೊಂದೆಲ್ಲ ಪೌರುಷ ತೋರಿಸಿ ತಾಳಿ ಕಿತ್ತೆಸ್ತಿದ್ದೇನೋ ಸ್ಟೈಲ್ ನೋಡಬೇಕು, ಇವಾಗ ಗೊತ್ತಾಯ್ತಾ, ಬುದ್ಧಿ ಬಂತ, ಅದಕ್ಕೆ ನನ್ನನ್ನು ಕಳ್ಸಿದ್ಲ ಅಂತ ತಾಂಡವ್ ಕೂಡ ಹೇಳ್ತಿದ್ದಾರೆ. ಇಲ್ಲಪ್ಪ ಅಕ್ಕ ನನ್ನನ್ನು ಕಳಿಸಿಲ್ಲ, ನಾನೇ ಬಂದದ್ದು, ಹೌದು ಕೂತ್ಕೊಳ್ಳಿ ಅಂತ ಕೂರಿಸಿ ಆರತಿ ತಟ್ಟೆ ಎಲ್ಲಿದೆ ಅಂತ ಕೇಳಿ ಆರತಿ ತಟ್ಟೆನ ತಗೊಂಡು ಬಂದು ಶ್ರೇಷ್ಠ ಮತ್ತು ತಾಂಡವ್ಗೆ ಆರತಿ ಬೆಳಗ್ತಾರೆ. ಈ ಕಡೆ ಲಕ್ಷ್ಮಿ ಈ ಕಡೆ ಲಕ್ಷ್ಮಿ ಮಾಡ್ತಿರೋ ಕೆಲಸದಿಂದ ನಿಜವಾಗ್ಲೂ ಕೂಡ ಇಲ್ಲಿ ತಾಂಡವ್ ಶ್ರೇಷ್ಠ ಶಾಕ್ ಆಗ್ತಿದ್ದಾರೆ, ಏನು ಮಾಡ್ತಿದ್ದಾಳೆ ಅಂತ. ಹಾಗಿದ್ರೆ ಲಕ್ಷ್ಮಿ ಏನು ಮಾಡ್ತಿರ್ಬೋದು, ಹೊಸ ಮದುಮಗ ಮದುಮಗಳಿಗೆ ದೃಷ್ಟಿಯನ್ನ ತೆಗೆದಿದ್ದೆ ತನ್ನ ಅಕ್ಕ ಎಷ್ಟರ ಮಟ್ಟಿಗೆ ನಾ ಗ್ರೇಟ್ ಅನ್ನೋದನ್ನ ಸಾರೋದ್ರ ಮುಖಾಂತರ ಅಂಥವಳನ್ನ ಜೊತೆ ಇರೋ ಯೋಗ್ಯತೆ ನಿಮಗಿಲ್ಲ ಅಂತ ತಾಂಡವ್ಗೆ ಹೇಳೋದ್ರ ಮುಖಾಂತರ ಒಬ್ಬರ ಸಂಸಾರವನ್ನ ಹಾಳು ಮಾಡಿದ ಶ್ರೇಷ್ಠ ಬದುಕು ಯಾವ ಮಟ್ಟಕ್ಕಿರುತ್ತೆ ಅನ್ನೋದನ್ನ ತೋರ್ಸ್ ತೋರಿಸ್ಕೊಳ್ಳೋದ್ರ ಮುಖಾಂತರ ತೋರಿಸೋದ್ರ ಮುಖಾಂತರ ಇಲ್ಲಿ ಲಕ್ಷ್ಮಿ ರೆಬೆಲ್ ಆಗಿದ್ದೆ. ತಾಂಡವ್ ಮತ್ತೆ ಶ್ರೇಷ್ಠ ಇಬ್ಬರಿಗೂ ಕೂಡ ಮಹಾ ಮಂಗಳಾರತಿಯನ್ನ ಮಾಡಿ ಸರಿಯಾಗಿ ಗುಮ್ಮಿ ಅಲ್ಲಿಂದ ಹೊರಡ್ತಾಳೆ. ನಂತರ ಇಲ್ಲಿ ಭಾಗ್ಯ ದೇವಸ್ಥಾನಕ್ಕೆ ಬಂದಿರ್ತಾರೆ. ಅಲ್ಲಿಗೆ ಲಕ್ಷ್ಮಿ ಎಂಟ್ರಿ ಕೊಡ್ತಾಳೆ. ಲಕ್ಷ್ಮಿನ ನೋಡಿ ತಾಂಡ್ ಭಾಗ್ಯಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ಜೊತೆಗೆ ಅಕ್ಕ ನೀನು ಏನು ತೀರ್ಮಾನ ತಗೊಂಡ್ಯೋ, ನಿಜವಾಗ್ಲೂ ನನಗೆ ನಿನ್ನ ಬಗ್ಗೆ ಅಪ್ರಿಷಿಯೇಟ್ ಮಾಡಬೇಕು ಅನಿಸ್ತದೆ. ನನ್ನ ಅಕ್ಕ ಇಷ್ಟು ಸೊಪ್ಪು ಬಂತ ಅನ್ನಿಸ್ತದೆ, ನೀನು ತಗೊಂಡಿರೋ ತೀರ್ಮಾನ ಕರೆಕ್ಟ್ ಆಗಿದೆ ಅಕ್ಕ, ನಿನ್ನ ಜೊತೆ ನಾನು ಇರ್ತೀನಿ ಪ್ರತಿ ಸಮಯದಲ್ಲೂ ಅಂತ ಅಕ್ಕಂಗೆ ತಂಗಿ ಮಾತು ಕೊಡ್ತಿದ್ದಾಳೆ. ಹಾಗಾದರೆ ಅಕ್ಕ ತಂಗಿರ ಬಾಂಧವ್ಯದ ಜೊತೆಗೆ ಇಲ್ಲಿ ಭಾಗ್ಯ ಬದುಕಿನಲ್ಲಿ ಹೊಸ ಅಧ್ಯಾಯ ಶುರುವಾಗೋದ್ರ ಜೊತೆಗೆ ಹೊಸ ವ್ಯಕ್ತಿಯ ಆಗಮನವಾಗುತ್ತೆ. ಭಾಗ್ಯ ಬಾಳಲ್ಲಿ ಮತ್ತೊಬ್ಬ ವ್ಯಕ್ತಿಯ ಪ್ರವೇಶ ಕೂಡ ನಡೆಯುತ್ತೆ. ಅದು ಶ್ರೇಷ್ಠ ಫ್ರೆಂಡ್ ಶೌರ್ಯನೇ ಆಗಿರ್ಬೋದಾ, ಏನೆಲ್ಲ ಆಗುತ್ತೆ, ಏನೆಲ್ಲ ಆಗ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.